ಗ್ಯಾರಂಟಿ ಯೋಜನೆ ಆರಂಭವಾದ 26 ತಿಂಗಳಲ್ಲಿ ಒಟ್ಟು 460 ಕೋಟಿ 82 ಲಕ್ಷ ಹಣ ತಾಲೂಕಿಗೆ ಬಿಡುಗಡೆಯಾಗಿದ್ದು, ಸರ್ಕಾರ ಜಾರಿಗೆ ತಂದಿರುವ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಸದುಪಯೋಗಪಡಿಸಿಕೊಂಡು ಕುಟುಂಬದ ಆರ್ಥಿಕ ಸ್ಥಿತಿ ಬಲಪಡಿಸಿಕೊಳ್ಳಬೇಕು ಎಂದು ಹಾಸನ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಬನವಾಸಿ ರಂಗಸ್ವಾಮಿ ಕರೆ ನೀಡಿದರು. ಗ್ಯಾರಂಟಿ ಯೋಜನೆಗಳು ಸಮಾಜದ ವಿವಿಧ ವರ್ಗಗಳಿಗೆ ನೇರ ಪ್ರಯೋಜನ ನೀಡುತ್ತಿವೆ. ಗೃಹಲಕ್ಷ್ಮಿ ಯೋಜನೆಯಿಂದ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗ್ತಾ ಇದ್ದು, ಶಕ್ತಿ ಯೋಜನೆಯ ಉಚಿತ ಬಸ್ ಸೌಲಭ್ಯದಿಂದ ಮಹಿಳೆಯರಲ್ಲಿ ಆತ್ಮವಿಶ್ವಾಸ ಹೆಚ್ಚಿದೆ. ಹಾಸನ ತಾಲೂಕಿನಲ್ಲಿ 82,620 ಫಲಾನುಭವಿಗಳಿಗೆ ಪ್ರತಿ ಮಾಸ ರೂಪಾಯಿ 17.72 ಕೋಟಿ ವಿತರಿಸಲಾಗ್ತಾ ಇದ್ದು, 26 ತಿಂಗಳಲ್ಲಿ 460.82 ಕೋಟಿ ಬಿಡುಗಡೆಗೊಂಡಿದೆ ಎಂದು ಹಾಸನ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಬನವಾಸಿ ರಂಗಸ್ವಾಮಿ ತಿಳಿಸಿದರು.
ಮೇಲೆ ನಮ್ಮ ಜೀವನವನ್ನು ನಾವು ರೂಪಿಸ್ಕೋಬೇಕು ವಿನಃ ಇತ್ತೀಚಿನ ದಿನಗಳಲ್ಲಿ ಬಹಳ ಇಲ್ಲಿ ನೋಡಿ, ಬರೀ ಕೊಲೆ ಸುಲಿಗೆ, ಅಲ್ಲಿ ಕೊಲೆ ಮಾಡಿದ್ರು ಇಲ್ಲಿ ಕೊಲೆ, ಒಳ್ಳೆ ಸುದ್ದಿನೇ ತೋರಿಸೋದಿಲ್ಲ, ಅಷ್ಟು ಬೇಜಾರಾಗ್ತಾ ಇದೆ. ಈ ಒಂದು ಬದಲಾವಣೆ ಪರ್ವ ನಿಮ್ಮಿಂದಲೇ ಶುರುವಾಗಿ, ಯಾಕೆಂದ್ರೆ ಒಂದು ಸಣ್ಣ ಪ್ರಯತ್ನ ದೊಡ್ಡ ಸ್ಫೋಟ ಆದಾಗ ಅದು ಒಂದು ಸಮಾಜಕ್ಕೆ ಒಳ್ಳೆ ಮೆಸೇಜ್ ಆಗ್ತದೆ. ಯಾಕೆಂದ್ರೆ ನೀವೆಲ್ಲ ಪುಣ್ಯಾತ್ಮರು. ನಮ್ಮ ಹಾಸನದ ದೇವಮೂಲೆ ನಮ್ಮ ಏನು ಬೂದೇಶ್ವರ ಮಹಾಸ್ವಾಮಿಗಳು ಪುಣ್ಯವಂತರು ನೆಲೆಸಿದ್ದಾರೆ. ಆ ನಾಡಿನಲ್ಲಿ ನೀವೆಲ್ಲ ಇದ್ದೀರಿ, ನೀವೆಲ್ಲ ಪುಣ್ಯವಂತರು, ನಿಮ್ಮ ಪಕ್ಕದಲ್ಲೇ ನಾವಿದ್ದೀವಿ. ಹಾಗಾಗಿ ಹಾಸನ ಅನ್ನೋದೇ ಒಂದು ದೊಡ್ಡ ಶಕ್ತಿಯ ಸ್ಥಳ. ಹಾಸನಾಂಬೆಯ ಆ ತಾಯಿ ಒಂದು ಸ್ಥಳದಲ್ಲಿ ನಾವೆಲ್ಲರೂ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದನ್ನ ಬಯಸ್ತಾ ಒಳ್ಳೆಯ ಚಿಂತನೆಗಳು ಮಾಡ್ತಾ ಎಲ್ಲ ಜೊತೆಯಾಗಿ ಆಗೋಣ. ಇವತ್ತೇನು ಇವತ್ತು ಉದ್ದೇಶ ಅಂತ ಹೇಳಿದ್ರೆ, ಈ ಯೋಜನೆಗಳು ಯಾವ ರೀತಿ ದೊರೀತಾ ಇದೆ, ಅಧಿಕಾರಿಗಳು ಯಾವ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನೀವು ನೋಡ್ಬೇಕಲ್ಲ. ಯಾಕೆ ಅಂತ ಹೇಳಿದ್ರೆ ಎಲ್ಲಾ ಅಧಿಕಾರಿಗಳು ಚೆನ್ನಾಗಿ ಕೆಲಸ ಮಾಡ್ತಾರೆ, ಅದು ನಾನು ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ತೀನಿ. ಯಾರು ಕೂಡ ಕೇರ್ಲೆಸ್ ಆಗಿ ಮಾಡ್ತಾ ಇಲ್ಲ. ಯಾಕಂದ್ರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಂದು ಕಾರ್ಯಕ್ರಮ ಮಾಡಿದ್ವಿ, ಅಲ್ಲಿ ಕೂಡ ಅವರೆಲ್ಲ ಜವಾಬ್ದಾರಿಯನ್ನ ಮೆರೆದು ನೀವೆಲ್ಲ ಒಂದಿಷ್ಟು ಜನ ಅಲ್ಲಿಗೂ ಬಂದಿದ್ರಿ ಅಲ್ವಾ? ಮುಖ್ಯಮಂತ್ರಿಗಳು ಮಂತ್ರಿಗಳು ಬಂದಾಗ ನಾನು ಕೇಳೋದಿಷ್ಟೇ, ಇಲ್ಲಿ ರಾಜಕೀಯ ಮಾಡೋದು ಒಳ್ಳೇದಲ್ಲ. ರಾಜಕೀಯ ಪಾಳಿಗೆ ಬರ್ತಾರೆ. ಒಂದೇ ಒಂದೇನು ಒಂದು ಕೆಲಸ ಅಂತ ಹೇಳಿದ್ರೆ, ಇಷ್ಟು ಎಲ್ಲ ಸರ್ಕಾರ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅನ್ನೋದು ಎಲ್ಲೋ ಒಂದು ಮನಸ್ಸಲ್ಲಿರ್ಲಿ, ಎಲ್ಲೋ ಅದನ್ನ ಕಾಪಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ನಿಮ್ಗೆ ಜನಗಳಿಗೆ ಒಳ್ಳೇದಾಗುವಂತಹ ಕೆಲಸಗಳನ್ನ ಮಾನ್ಯ ಸಿದ್ದರಾಮಯ್ಯ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ DK ಸಾಹೇಬರು ಎಲ್ಲ ಒಟ್ಟಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ಹಲವಾರು ಮಾತಾಡ್ತಾ ಇರ್ತಾರೆ ವಿಶ್ಲೇಷಣೆ, ಅದ್ರ ಕಡೆ ತಲೆ ಕೆಡಿಸ್ಕೋಬಾರ್ದು. ನಮ್ಮ ಬದುಕಿನ ಮುನ್ನೋಟವನ್ನ ನಾವು ಬರಿತಾ ಹೋಗ್ಬೇಕಾಗ್ತದೆ. ಹಾಗಾಗಿ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಿಮ್ ಜೊತೆ ಅವಾಗವಾಗ ಈ ಸೇರುವಂತ ಸಂದರ್ಭ ಬರ್ಲಿ. ಇನ್ನ ಹೆಚ್ಚು ಹೆಚ್ಚು ಈಗ ರಂಗೋಲಿ ಸ್ಪರ್ಧೆ ಇದೆಲ್ಲ ಎಂಟೈರ್.
ಸಭೆಯಲ್ಲಿ ಗ್ಯಾರಂಟಿ ಸಮಿತಿ ಸದಸ್ಯರಾದ NS Adarsh, KS Likhith, CK Lava, KR Mohanakshi, GM Kumar, BE Sandeep, Keshavamurthy, NSUI ಜಿಲ್ಲಾಧ್ಯಕ್ಷ Supreeth Gowda, EO Girish, CDPO Jyothi Lakshmi, AEE Raghavendra, Prabhu Sharma, ಸಾರಿಗೆ ಇಲಾಖೆಯ ಶಾಜಿಯಾ ಭಾನು, ಸಿದ್ದೇಶ್ ಇತರರು ಉಪಸ್ಥಿತರಿದ್ದರು.